Come back to my YouTube channel. ತುಂಬ ದಿನಗಳ ನಂತರ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಮ್ಮ ರೂಮ್ಮೇಟ್ ಅಕ್ಕನ ಮನೆ ಓಪನಿಂಗ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಎಲ್ಲ ಬಂದಿದ್ದೀವಿ ನೋಡ್ರಿ. ಒಂದ್ಸಲ ಮನೆಯೆಲ್ಲ ತೋರಿಸ್ತೀನಿ.
ಯೂಟ್ಯೂಬ್ ವ್ಲಾಗ್ ಮಾಡೋದು ಮರ್ತೇ ಬಿಟ್ಟಿದ್ಲು ಗಾಯ್ಸ್, ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಮರ್ತ್ಬಿಟ್ಟಿದ್ದೀನಿ, ನಿನ್ನೆ ಬಂದಿದ್ದು ನೈಟು, ಇವತ್ತು ಮಾಡೋಕ್ಕೆ ಆಗಿಲ್ಲ, ಇವಾಗ ಮಾಡ್ತೀನಿ, ತೋರಿಸ್ತೀನಿ.
ಅವ್ರನ್ನು ಮಾತಾಡ್ತಾರೆ.
ಅಕ್ಕ ಆಯ್ ಮಾಡು, ವಿಜಯಣ್ಣ ಆಯ್ ಮಾಡು. ಅಣ್ಣ ಶರಣಪ್ಪ ಅಣ್ಣ, ವಿಜು ಅಣ್ಣ, ಅವಕ್ಕ ಮಮತಕ್ಕ. ಮನೆ ಮನೆ ಮಾತ್ರ ಸೂಪರಾಗಿ ಚೆನ್ನಾಗಿದೆ, ನೋಡಿದ ತಕ್ಷಣ ಇಷ್ಟ ಆಯಿತು, ತೋರಿಸ್ತೀನಿ. ತಾಯಿ ದರ್ಶನ ಅಂತ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ಚಪ್ರ ಎಂಟ್ರೆನ್ಸ್ ಬಂತು ಗಾಯ್ಸ್. ಅವ್ರ ಅಜ್ಜಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಇವಾಗ. ಸತ್ಯಸಾಯಿ ಅವ್ರ ದೇವರು. ಹ್ಮ್ ಇವಾಗ ಮಾಡಿ ಪರವಾಗಿಲ್ಲ. ಸತ್ಯಸಾಯಿ ತಿಂದಿಲ್ಲ ತಿಂದಿಲ್ಲ. ಹ್ಮ್
ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತ್ವಂ ನಮಾಮಿ ಬೃಹಸ್ಪತಿಂ ಹಿಮಶೃಂಗಗುಣಾಲಾಪಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರೋಕ್ತಾರಂ ಭಾರ್ಗವಂ ನಮಾಮ್ಯಹಂ.
ಇದು ಅಡಿಗೆ ಮನೆ ಗಾಯ್ಸ್. ಎಲ್ಲ ಡೆಕೋರೇಷನ್ ನೈಟ್ ನೈಟ್ ಎಲ್ಲ ಫುಲ್ ಮಾಡೋರು, ಪಾಪ ನಿದ್ದೆನೆ ಮಾಡಿಲ್ಲ
ಛಾಯಾ ಮಾರ್ತಾಂಡ ಸಂಭೂತಂ ತ್ವಂ ನಮಾಮಿ ಶನೈಶ್ಚರಂ.
ನೋಡಿ. ತುಂಬ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ.
ಅಂಧಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯವಿಮರ್ದನಂ ಸಿಂಹಿಕಾಗರ್ಭಸಂಭೂತಂ ತ್ವಂ ರಾಹುಂ ಪ್ರಣಮಾಮ್ಯಹಂ. ಪಲಾಶಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾರ್ಜಿತಂ ಘೋರಂ ತ್ವಂ ಕೇತುಂ ಪ್ರಣಮಾಮ್ಯಹಂ. ಆ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಮನಸಾವಿಷ್ಟ ಪ್ರಾರ್ಥನಾ ಸಹಿತ ನಮಸ್ಕಾರಾನ್ ಸಮರ್ಪಯಾಮಿ. ನಮಸ್ಕಾರಂ ಸಮರ್ಪಯಾಮಿ. ಓಂ
ಸತ್ಯಸಾಯಿ ಅವ್ರ ದೇವರು, ತಿರುಪತಿ ಮಪ್ಪ ಗುರುಗಳು, ಆಲ್ ಗಾಯ್ಸ್
ಯಜಾಮಹೇ ಸುಗಂಧಿಂ ಏತೆ ಸಹಸ್ರಮೇತಂ ಪಾಶಾಂ ಮೃತ್ಯೋರ್ಮೃತ್ಯಾಯ ಹಂತವೇ ಸರ್ವಾನ್ ಯಜಾಮಹೇ.
ನೋಡಿ ಎಲ್ಲ ಹೋಮ ಮಾಡವ್ರೆ. ಇದು ಓಪನ್.
ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ. ಅಪಮೃತ್ಯುರ್ನಶ್ಯತೆ. ಆಯುರ್ವರ್ಧತಾಂ, ಆಯುರ್ವರ್ಧತಾಂ, ಆಯುರ್ವರ್ಧತಾಂ,
ಇಲ್ಲೊಂದಿದೆ, ಎಲ್ಲ ರೆಡಿ ಆಗ್ತವ್ರೆ. ಚಿನ್ನಿ ಹಾಯ್ ಮಾಡು. ಓಯ್ ಚಿನ್ನಿ ಹಾಯ್ ಮಾಡು. ಯಾಕೆ?
ಸುಮಿ, ಸುಮಿ అది ಚಿನ್ನಿ, ಬಾಯ್ ಚಿನ್ನಿ.
ಆಯುರ್ವರ್ಧತಾಂ. ಓಂ ಧ್ಯಾಯೇ ಸತ್ಯಂ ಗುಣಾತೀತಂ ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾವರ್ಣಂ ಹರಿಂ ನೀಲವರ್ಣಂ ಶ್ರೀವತ್ಸವದಪೂಜಿತಂ ಗೋವಿಂದಂ ಗೋಕುಲಾನಂದಂ ಶ್ರೀಮದ್ಭೈರವಪೂಜಿತಂ ರಮಾಸಹಿತ
ಇಲ್ಲೊಂದು ಸಾಕೆ ಗೈಸ್, ಮನೆ ಚೆನ್ನಾಗಿದೆ.
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಆಸನಂ ಸಮರ್ಪಯಾಮಿ ಅಥ.
ಕಿಚನ್ ಕಿಚನ್ ತೋರಿಸ್ತೀನಿ. ಏನೇ ಮಂಟಪ ಫೀಲ್ ಆಗುತ್ತೆ.
ಸಖತ್ತಾಗಿದೆ.
ಸಾಯಿ ದರ್ಶನ ಅಂತ ಹಾಕವ್ರೆ ನೇಮು, ಚೆನ್ನಾಗೈತೆ. ನಾವು ಬಂದ್ವಿ ನೈಟಿನ ಟಿಫನ್ಗೆ ಹೋಗಿ ಇಲ್ಲೆಲ್ಲ ಕೂತಿದ್ದೀವಿ. ಎಲ್ಲ ನೋಡಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡವ್ರೆ. ಇನ್ನು ಟಿಫನ್ಗೆ ಹೋಗಿಲ್ಲ, ಹೋಗ್ಬಿಟ್ಟು ಮಾಡಿ ನಮ್ಮೂರ ಸೈಡ್ ಹೋಗ್ಬೇಕು.
ಸಿಗ್ತೀವಿ.
ಟಿಫನ್ ಮಾಡ್ಬಿಟ್ಟು ಸಿಗ್ತೀವಿ. ಬಾಯ್. ಊಟಕ್ಕೆ ಬಂದಿದ್ದೀವಿ. ನೈಟು ಇವಣ್ಣ ಎಲೆ ತೊಳೆದಿತ್ತು ಪ್ಲಾಸ್ಟಿಕ್ ಅಂತ. ಇವಾಗ ಆವಣ್ಣ ನೈಟ್ ಇವಣ್ಣಂಗೆ ಹೇಳ್ಬಿಟ್ಟು ಆವಣ್ಣ ಇವಾಗ ತೊಳಿತೈತಿ.
ಇಬ್ಬರಲ್ಲಿ ಯಾರು ಕುಡಿದಿದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಯಾರು ಕುಡಿದಿರಾ ಪಾಪ, ಕತ್ಲಾಗ ಅನ್ಸೈತೆ. ಇದು ಡೂಪ್ಲಿಕೇಟ್ ಬಟ್ ಒರಿಜಿನಲ್ ಅನ್ಕೊಂಡು ತೊಳೆದ್ಬಿಟ್ಟವ್ರೆ.
ಗೆಸ್ ಮಾಡಿ.
ನೋಡಿದ್ರೆ ರೆಡಿ ಮಾಡಿ ಇನ್ನು ಕೊಟ್ಟವ್ರೆ ನೋಡಿ.
ಅಭ್ಯಾಸ ಇರುತ್ತಲ್ಲ.
ಇನ್ನೊಂದು ಆ ಅಕ್ಕ ಮಮತಕ್ಕ ನಂಬಿಟ್ಟೆ ಝೂಮ್ ಮಾಡಿದ್ರೆ ಕಾಣಲ್ಲ ಅನ್ಸುತ್ತೆ.
ಹ್ಮ್ ಈಗ
ಆ, ನೋಡಿ ನೋಡಿ
ಮಾರ್ಷಲ್
ಇಲ್ಲಿ ಗೈಸ್, ಪಾಪ ಹೊಟ್ಟೆ ಹಶ್ವಾಗಿದೆ ತಿಂದವ್ರೆ ನೋಡಿ. ಬಡಿಸ್ತಾರೆ, ಊಟ ಮಾಡಿಬಿಟ್ಟು
ಪಾಯಸ ಹಾಕಿದ್ರಿ ಗಾಯ್ಸ್.
ಲಾಗ್ ಮಾಡ್ಕೊಂತ ನನ್ನ ಎಲೆ ನಾನೇ ನೀಟಾಗಿ ಹಾಕೊಂಡಿಲ್ಲ.
ಸಿಂಪಲ್.
ಮಾಡಿ ಇಷ್ಟು ಸಾಕು. ಅಲ್ಲಿ ಇದ್ರು ವರ್ಕ್ ಮಾಡ್ತಾ ಇದ್ರು ನೋಡಿ. ಹೌಸ್ ಇದಕ್ಕೆ ಬಂದಿದೀವಿ ಅಲ್ವಾ ಆಂಟಿ? ಮನೆ ಓಪನಿಂಗಿಗೆ ನಾವೇ ತಾರಾಡ್ಕೊಂಡು ಬಂದಿದ್ವಿ, ಬಟ್ ನಮ್ಮ ಆಂಟಿ ಕರೆಕ್ಟಾಗಿ ಬಂದಿದ್ದಾರೆ. ಹಾಯ್ ಮಾಡು ಆಂಟಿ. ಹಾಯ್ ಗಾಯ್ಸ್ ಅನ್ನು.
ಹಾಯ್ ಗಾಯ್ಸ್,
ಹ್ಮ್ ಎಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ ಅನ್ನು.
ಓ thank you so much aunty. ನೋಡಿ ನಾವು ಅರ್ಶಿನ ಕುಂಕುಮ ಕೊಡ್ತಾ ಇದೀವಿ.
ಬಾಳೆಹಣ್ಣು ತಗೊಂಬಂದ
ಹ್ಮ್ ಇಡಪ್ಪ, ಇಡ್ರಿ ಇಡ್ರಿ. ಹುಡುಗಿಯರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾವ್ರೆ ಗಾಯ್ಸ್. ಹಾಯ್ ಅನ್ನು.
ಹಾಯ್.
ಹಾಯ್ ಮಾಡು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ.
ಬಾಯ್ ಅಣ್ಣ.
ಹಾಯ್ ಮಾಡ್ಬೇಕು, ಬಾಯ್ ಅಲ್ಲ. ಬಾಯ್ ನಾನ್ ಮಾಡೋದು, ಹಾಯ್ ಮಾತ್ರ ನೀವು ಮಾಡ್ಬೇಕು. ನೀನ್ ನೀನ್ ನೀನು ಟ್ರೋಲ್ ಮಾಡಕ್ ತಡಿ. ನಗು, ಇನ್ನೂ ಸ್ವಲ್ಪ ಜೋರ ನಗು.
ಬಾಯ್ ಮುಂಚೆ.
ಇಲ್ಲ ಕಳ್ಸಲ್ಲ. ಏನಕ್ಕ?
ಅವ್ರು ಬರ್ತಾರ ಲೇಟಾಗಿ, ಅವ್ರು ನಾಳೆವರೆಗೂ ಇದ್ದು ಬರ್ಲಿ.
ವಾವ್, ನೋಡಿ ಗಾಯ್ಸ್, ಕುಂಕುಮ ಕೊಡ್ತಾಳೆ.
ಇವರೇನೋ ರೆಡಿ ಇದ್ದಾರೆ, ಅವ್ರು ರೆಡಿ ಇಲ್ಲ.
ತಗೊಳ್ಳಿ.
ನೀ ನೋಡ, ಹೊರಟಿದ್ದೀವಿ. ಎರಡನೇ ಸಲ ಊಟಕ್ಕೆ ಬಂದಿದ್ದೀವಿ. ಊಟ ಮಾಡ್ಕೊಂಡು ಈಗ ಹೋಗ್ಬೇಕು ಗೈಸ್.
ವಿಜಯಣ್ಣ.
ವಿಜಯಣ್ಣ.
ಹಾಯ್ ಮಾಡು, ಸೆಕೆಂಡ್ ಟೈಮ್.
ಹಾಯ್, ಈ ಊಟ ಮಾಡಕ್ ಬಂದೀವಪ್ಪ, ನೀವು ಬರ್ರಿ.
ಸೋಮ್ಯಕ್ಕ.
ಸೌಮ್ಯಕ್ಕ.
ಸೌಮ್ಯಕ್ಕ ಈಗ ಸಿಕ್ಕಿದ್ದಾರೆ.
ಆ ಅಕ್ಕ ಬಂದಿದ್ದು ಊಟಕ್ಕೆ ಇವಾಗ.
House owner.
ಹೌದು, ಓನರ್.